ಕೆಲಗೇರಿ ಆಂಜನೇಯನಗರ ದುರ್ಗಾ ಸುಬ್ರಹ್ಮಣ್ಯಾಗ ಜಾತ್ರೆ ಮಾಡತ್ತಿದ್ವಿ ನಾವು. ದುರ್ಗಾದೇವಿ ಜಾತ್ರೆ ವರ್ಷ 2 ವರ್ಷಕ್ಕೊಮ್ಮೆ ಮಾಡ್ತೀವಿ. ದಸರಾ 2 ವರ್ಷಕ್ಕೊಮ್ಮೆ ಮಾಡ್ತೀವಿ. ಅದ್ ಮಾಡೋ ಮುಂದೆ ಯಾರನ್ನ ಕೇಳಿ ಮಾಡ್ತೀರಿ, ಯಾರಪ್ಪನ್ ಮಾಡ್ತೀರಿ, ಯಾರು ಮಾಡ್ತೀರಿ, ನಿಮ್ಗೇನು ಅಧಿಕಾರ ಐತಿ, ನಿನ್ನೆ ಜಗಳ ಇದ್ರು ಅವ್ರು. ಅಂದ್ರು ಬಂದವ್ರಿಗೆಲ್ಲ ಬೈಕೊಂತ ಕುಂತಿದ್ರು. ಅದ್ರಾಗ ಊಟ ಗೀಟ ಮಾಡಿ ನಿನ್ನ ಜಗಳ ಜಾತ್ರೆ ಆತ್ರ. ಇವತ್ತು ಬೆಳಗ್ಗೆ ನಿನ್ನ ಜಾತ್ರೆ ಆಗಿದ್ದು ಲೆಕ್ಕ ಇದು ಮಾಡೋ ಮುಂದೆ ಅವರು ಯಾರಪ್ಪನಂತ ಮಾಡಿರ್ಲಿ ಸುಳ ಮಕ್ಳು ಹಂಗೆ ಭಾಳ ಕೆಟ್ಟ ಕೆಟ್ಟ ಹೊಲಸು ಮಾತಾಡಿ, ಗುಡಿಗೆ ಹೊಡಿತೀವಿ, ಗುಡಿಗೆ ಚಾವಿ ಹಾಕ್ತೀವಿ ಅಂತೇಳಿ ಕಟ್ಟಿ ಇದು ತಗೊಂಡು ಪೊಲೀಸರು ಜೀಪ್ ಬಂದಿದ್ರು. ಪೊಲೀಸರ ಮುಂದೆ ರೀ ಅವರು ಅನ್ಯರಾಗಿ ಜೀವನ ಮಾಡತ್ತಾರ್ರಿ ಈಗ. ಅವ್ರು ಅಂದ್ರೆ ಅವ್ರು ದುರ್ಗಾದೇವಿ ಗುಡಿ ಅವ್ರು ಬರಂಗಿಲ್ಲ, ಪೂಜೆ ಮಾಡಂಗಿಲ್ಲ, ಅವ್ರ ಜೀವನ ಮಾಡಂಗಿಲ್ಲ. ಅವ್ರ ಲೋಕದಾಗ ಅವರು ಚರ್ಚ್ ಕಟ್ಟಿಸ್ತೀವಿ, ಹಂಗ್ ಕಟ್ಟಿಸ್ತೀವಿ ಅಂತೇಳಿ, ಗುಡಿ ಹೊಡಿತೀವಿ ಅಂತೇಳಿ ಎಲ್ಲ ಇವ್ರು ಮಂದಿ ಹೊಡೆದಾರೆ, ಹೆಣ್ಮಕ್ಳಿಗೆ ಹೊಡೆದಾರೆ ಮತಾಂತರ. ಆಮೇಲೆ ಇವ್ರಿಗೆಲ್ಲ ನಾವು ಬೆಳಗ್ಗೆಯಿಂದ ಅಲ್ಲೇ ಕುಂತಿದ್ವಿ. ಯಾರು ನಾವೆಲ್ಲ ಮಧ್ಯಾಹ್ನ ಊಟಕ್ಕೆ ಹೋಗಿದ್ವಿ. ಇದ್ದವ್ರು ಒಂದು ಐದಾರು ಮಂದಿ ಹೋಗಿದ್ವಿ. ಮನೆ ಮುಂದೆಲ್ಲ ಓಡಾಡಿಸಿ, ಪೊಲೀಸರ ಮುಂದೆ ಓಡಾಡಿಸಿ ಹೊಡೆದಾರ ಇವ್ರು.
ನಾವು ಸರ ಗುಡಿ ದುರ್ಗಾದೇವಿ ಪೂಜಾ ಮಾಡೋರು ಸರ. ನಾವು ಪೂಜಾ ಮಾಡ್ಬೇಕಾದ್ರ ನೀನು ಪೂಜಾ ಮಾಡಕ್ ಹೋಗ್ಬೇಡ, ಅವೆಲ್ಲ ಇದು ಮಾಡಕ್ ಹೋಗ್ಬೇಡ, ಮೈಕ್ ಇಡಕ್ ಹೋಗ್ಬೇಡ, ಹಾಡ್ ಹಾಕಕ್ ಹೋಗ್ಬೇಡ, ಇವೆಲ್ಲ ಸೈತಾನು, ಇವೆಲ್ಲ ಸೈತಾನು. ಮೇಲಿರೋ ಒಬ್ಬನ, ಪರಲೋಕದಲ್ಲಿರೋ ಯೇಸು ಸ್ವಾಮಿ. ನೀವು ಇಲ್ಲ ನಾವು ಬಿಟ್ಟು ಇದು ಚರ್ಚ್ ಕಟ್ಟಿಸ್ತೀವಿ, ಇವೆಲ್ಲ ಬಿಡ್ರಿ. ಮತ್ತೆ ಹಿರಿಯರು ಸತ್ತಿರ್ತಾರ, ನಾವೆಲ್ಲ ಅದೊಂದು ನಿಯಮ ಪದ್ಧತಿ ಇರ್ತಾವ ಸಂಸ್ಕೃತಿದಾಗ. ಅವ್ರಿಗೇನೋ ಒಂದು ಅನ್ನ ಹಾಕ್ಬೇಕಾದ್ರೆ ಇವೆಲ್ಲ ಸೈತಾನ್, ಇವೆಲ್ಲ ಹಾಕಕ್ ಹೋಗ್ಬೇಡಿ, ಇವೆಲ್ಲ ಯಾರನ್ನ ಕೇಳಿ ನೀವು ಮಾಡ್ತೀರಿ, ಯಾರನ್ನ ಕೇಳಿ ಮಾಡ್ತೀರಿ ನೀವು, ಇವೆಲ್ಲ ಮಾಡಕ್ ಹೋದ್ರೆ ನಿಮ್ಮ ಪರಿಣಾಮ ಬೇರೆ ಇರುತ್ತೆ, ಈ ಊರು ಬಿಟ್ಟು ಕಳಿಸ್ತೀವಿ ನಿಮ್ಮನ್ನ ಮತ್ತಂತೇಳಿ ಸರ್. ನಾನು ಗುಡಿ ಪೂಜಾ ಮಾಡೋನು ಹಂಗೆ ಹರಿದು ನಾನು ಹೊಡೆದ್ರು ಸರ್. ಮತ್ತೆ ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು ಸರ್. ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು. ಆ ಗುಡಿ ಬೆಳೆಸ್ಬೇಕು, ನೀವು ಯಾರ ಅಪ್ಪನ ಆಸ್ತಿ ಅಂತ ಮಾಡಾಕತ್ತೀರಿ, ನಮ್ಗೆ ಇಲ್ಲಿ ಆ ಹಕ್ಕ ಐತಿ, ಅದೈತಿ, ಇದೈತಿ ಅಂತ ಹೇಳಿ ನಮ್ನೆಲ್ಲ ದೌರ್ಜನ್ಯ ಮಾಡಿ ಮತ್ತೆ ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ. ಇಲ್ಲೆಲ್ಲ ತಾಯ್ತಾಗಳಿದ್ವು ಸರ್, ಇವೆಲ್ಲ ಅರ್ಧ ಹಾಕಿದ್ರು ಸರ್. ಏನು ನಾವು ಚರ್ಚೆ ಕಟ್ಟಿಸ್ತೀವಿ, ಬೇಕಾದ ಬರ್ಲಿ, ಅವ್ರು ಯಾರು ಅದಾರಲ್ಲ ಮಾಡ್ರಿ ಹೋರಾಟ, ನೀವು, ನಾವು ಬಿಡೋದಿಲ್ಲ ನಿಮ್ಮನ್ನ. ಈ ಹಿಂದೂಗಳ ಮೇಲೆ ದಬ್ಬರ್ಕ ಮಾಡಿ ನೀವೆಲ್ಲ ಸೈತಾನುಗಳು, ಇಲ್ಲಿ ಇರೋ ಬೇಡ್ರಿ ಅಂತ ಹೇಳಿ ನಮ್ಮನ್ನೆಲ್ಲ ಹೊಡೆದ್ರು ಸರ್. ಅದ್ರಾಗೂ ಕೆಲವೊಂದು ಜನ ನಮ್ಮವರೇ ಸುಡಗಾಡಿಸಿದ್ರು. ಅಂತವ್ರನ್ನು ಸಹ ಅವರಿಗೆ ಹೇಳಿಕೆ ಮಾಡ್ತಿದ್ದಾರೆ ಸುಳ್ಳು ಬೋಧನೆಗಳು.
ಮತಾಂತರ ಮಾಡುವಂಥದ್ದು. ನೀವು ಹೆಸರು ಚೇಂಜ್ ಮಾಡ್ಕೊಳ್ಳಿ, ನೀವು ಪೂಜಾ ಮಾಡಕ್ ಹೋಗ್ಬೇಡಿ, ಈ ದೇವರೆಲ್ಲ ಇವೆಲ್ಲ ಇಲ್ಲ, ಯಾವ ಹಿಸ್ಟ್ರಿಯಲ್ಲಿ ಇದೆ, ಯಾವ ಚರಿತ್ರೆಯಲ್ಲಿ ಇದೆ, ಈ ತರ ಕ್ವಶನ್ಗಳು ಕೇಳ್ತಾರೆ ಸರ್. ಆದ್ರೂ ನಮ್ಮ ನಮ್ಮ ಫ್ಯಾಮಿಲಿಗಳೊಳಗ ನಮ್ಮ ನಮ್ಗೆ ಜಗಳ ಹಚ್ಚಕತ್ಬಿಟ್ಟಾರ ಸರ್. ಈಗ ಇವತ್ತು ಕಾಲ ಬಹಳ ವರ್ಷದಿಂದ ಸರ್, ನಮ್ಮೂರ ನಮ್ಗೆ ಸಹ ಹಿರಿಯರ್ಗೆ ಅನ್ನ ಹಾಕಕ್ ಬರ್ತಾರೆ.